ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಏನೆಲ್ಲ ಕನಸುಗಳನ್ನು ಕಟ್ಟಿಕೊಂಡಿದ್ರು ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧಿ ಅವರು. ಚುನಾವಣಾ ಫಲಿತಾಂಶ ಬಂತು, 99 ಸೀಟ್ಗಳನ್ನು ಗಳಿಸಿದರು. NarendraModi ಧೃತಿಗೆಟ್ಟು ಹೋಗಿದ್ದಾರೆ ಅಂದರು. ಅವ್ರನ್ನ ಎಮೋಷ್ನಲಿ ನಾವು ಡಿಸ್ಟ್ರಕ್ಟ್ ಮಾಡಿದ್ದೇವೆ ಅಂತ ಹೇಳಿದರು. ಜನರ ಭಯವನ್ನು ನಿವಾರಿಸಿದ್ದೇವೆ ಅಂತ ಹೇಳಿದರು. ಇಷ್ಟು ವರ್ಷ 10 ವರ್ಷದ ದಬ್ಬಾಳಿಕೆಗೆ ಕೊನೆ ಹಾಡಿದ್ದೇವೆ ಅಂದರು. ಏನೆಲ್ಲ ಕತೆ ಹೇಳಿದರು. ಸಂಸತ್ತಿನಲ್ಲಿ ಒಂದು ಸದನದಲ್ಲಿ ನಿರಂತರವಾಗಿ ವಾಗ್ದಾಳಿಯನ್ನು ಮಾಡಿದರು. ಇದೇ ರೀತಿ ಕೋಲಾಹಲ ಮುಂದುವರಿಯುತ್ತೆ ಅಂತ ಈ ದೇಶದ ಪ್ರತಿಯೊಬ್ಬ ಮತದಾರ ಧೃತಿಗೆಟ್ಟು ಹೋಗಿದ್ದ. ಕಳೆದ ಬಾರಿ ಸಂಸತ್ತಿನ ಅಧಿವೇಶನವನ್ನು ಜ್ಞಾಪಿಸಿಕೊಳ್ಳಿ, ಯಾವ ಮಟ್ಟಿಗೆ ಅರಾಜಕತೆಯನ್ನು ಸೃಷ್ಟಿ ಮಾಡಿದರು ರಾಹುಲ್ ಗಾಂಧಿ ಅಂದರೆ, ಅವರು ಯಾವ ಸಂಸತ್ ಸದಸ್ಯನೂ ಆಡಲಾರದ ಮಾತುಗಳನ್ನು ಕಳೆದ ಬಾರಿ ಆಡಿದ್ದು NarendraModi ಅವರ ಕುರಿತಾಗಿ, ಸರ್ಕಾರದ ಕುರಿತಾಗಿ, ಮತ್ತು ತಾವೇ ಗೆದ್ದಿದ್ದೇವೆ, ಜಯಭೇರಿ ಬಾರಿಸಿದ್ದೇವೆ ಅನ್ನುವಂಥ ಮನಸ್ಥಿತಿಯಲ್ಲಿ ಅವರ ಅಟಾಟೋಪ ನಡೀತಾ ಇತ್ತು ಸಂಸತ್ತಿನಲ್ಲಿ. ಬರುವಾಗಲೇ ಕೆಂಪು ಪುಸ್ತಕವನ್ನು ಹಿಡ್ಕೊಂಡು ಸೋನಿಯಾ ಗಾಂಧಿ, ಮಲ್ಲಿಕಾರ್ಜುನ ಖರ್ಗೆ, ರಾಹುಲ್ ಗಾಂಧಿ ಎಲ್ಲರೂ ಬಂದದ್ದು. ಈಗ ನೋಡಿದರೆ ಆ ಕೆಂಪು ಪುಸ್ತಕದ ಒಳಗಡೆ ಸಂವಿಧಾನದ ಯಾವುದೇ ವಿವರಣೆಗಳೇ ಇಲ್ಲ, ಖಾಲಿ ಪುಸ್ತಕ ಅಂತ ಮೊನ್ನೆ NarendraModi ಅವರು ಸ್ಪಷ್ಟಪಡಿಸ್ತಾರೆ. ಅದರ ವಿಡಿಯೋ ಎಲ್ಲ ಕಡೆ ವೈರಲ್ ಆಗುತ್ತೆ. ಪ್ರಶ್ನೆ ಅದಲ್ಲ, ಪ್ರಶ್ನೆ ಈಗ ಬರ್ತಾ ಇರುವಂಥ 25ನೇ ತಾರೀಕಿನ ಚಳಿಗಾಲದ ಅಧಿವೇಶನ ಕಾವೇರತ್ತೆ ಅಂತ ಎಲ್ಲರೂ ಪರಿಭಾವಿಸಿದ್ರು. ರಾಹುಲ್ ಗಾಂಧಿ ಇನ್ನಷ್ಟು ಅಬ್ಬರವನ್ನು ಈ ಬಾರಿ ಗೈತಾರೆ ಅಂತ ನಿರೀಕ್ಷೆ ಮಾಡಲಾಗಿತ್ತು. ಮಜಾ ನೋಡಿ, ಯಾವುದೂ ಒಂದು ಮಾತು ಭಾಳ ಚೆನ್ನಾಗಿದೆ. ಸಿದ್ದೇಶ್ವರ ಸ್ವಾಮೀಜಿಯವರು ಒಂದು ಮಾತನ್ನು ಹೇಳ್ತಾರೆ, ನಾನು ಯಾವತ್ತೂ ಬರ್ಲಿಕ್ಕೆ ಸಾಧ್ಯ, ಇದ್ದಂಗೆ ಇರುವುದಿಲ್ಲ ಅಂತ. ಯಾವುದೂ ಇದ್ದಂಗೆ ಇರುವುದಿಲ್ಲ. ಈಗ ಚಿಕ್ಕವನಿದ್ದವನು ನಾಳೆ ದೊಡ್ಡವನಾಗ್ತಾನೆ, ಇವತ್ತು ಸಸಿ ಇದ್ದದ್ದು ನಾಳೆ ಮರ ಆಗುತ್ತೆ, ನಾಳೆ ಮರ ಇದ್ದದ್ದು ನಾಳೆ ಬಿದ್ದೋಗುತ್ತೆ, ಇವತ್ತು ಬಿಸಿಲಿದ್ದದ್ದು ನಾಳೆ ಮಳೆ ಬರುತ್ತೆ, ನಾಳೆ ಮಳೆ ಬಂದದ್ದು ನಾಡಿದ್ದು ಚಳಿ ಆಗುತ್ತೆ, ಏನು ಬೇಕಾದರೂ ಆಗತ್ತೆ, ವ್ಯತ್ಯಾಸ ಅಂತೂ ಹಾಗೆ ಆಗತ್ತೆ. ಅದೇ ರೀತಿ ಭಾರತದ ರಾಜಕೀಯ ಪಡಸಾಲೆಯಲ್ಲಿ ಭಾಳ ದೊಡ್ಡ ಮಟ್ಟದ ಸ್ಥಿತ್ಯಂತರ ಆಗೋಯ್ತು ಓವರ್ ನೈಟ್. ಏನು ಸ್ಥಿತ್ಯಂತರ ಆಯಿತು? ಮೊದಲನೇದಾಗಿ ಹರಿಯಾಣ ಚುನಾವಣೆಯ ಫಲಿತಾಂಶ ಬಂತು. ಯಾವುದನ್ನು ನಿರೀಕ್ಷೆಯನ್ನೇ ಮಾಡಿರಲಿಲ್ಲ ರಾಹುಲ್ ಗಾಂಧಿ ಮತ್ತವರ ಪಟಾಲಮ್ಮು, ಅಂಥದ್ದೊಂದು ಭಾರತೀಯ ಜನತಾ ಪಕ್ಷಕ್ಕೆ ವಿಜಯ ಲಭ್ಯ ಆಯಿತು. ಅದಕ್ಕಿಂತ ಮುಂಚೆ ಬಾಂಗ್ಲಾದೇಶದಲ್ಲಿ ಗೃಹಯುದ್ಧ ಆಯಿತು, ಅದರಿಂದ ತನಗೆ ಲಾಭ ಆಗತ್ತೆ ಅಂತ ರಾಹುಲ್ ಗಾಂಧಿ ಪರಿಭಾವಿಸಿದ್ರು. ಆದರೆ ಹರಿಯಾಣ ಚುನಾವಣೆಯ ಏಟು ಬಾಂಗ್ಲಾದೇಶದಲ್ಲಿ ಆದ ಗೃಹಯುದ್ಧದ ಸಂಪೂರ್ಣವಾದಂಥ ಕಾರ್ಮೋಡವನ್ನು ಸಂಪೂರ್ಣವಾಗಿ ಕ್ಲಿಯರ್ ಮಾಡಿಬಿಡುತ್ತೆ. ಅದಾದಮೇಲೆ ಮಹಾರಾಷ್ಟ್ರ ಜಾರ್ಖಂಡ್ ಚುನಾವಣೆ ಬಂತು. ಮಹಾರಾಷ್ಟ್ರ ಜಾರ್ಖಂಡ್ ಚುನಾವಣೆಯಲ್ಲಿ ಬಹಳ ದೊಡ್ಡದಾಗಿ ಏನೋ ಸಾಧಿಸಿ ಬಿಡ್ತೇವೆ ಅಂತ ಹೊರಟಂಥ ಮಹಾವಿಕಾಸ್ ಅಘಾಡಿಯ ಸ್ಥಿತಿ ಏನಿದೆ ಅಂತ ನಿಮಗೆ ಗೊತ್ತಿದೆ. ಚುನಾವಣಾ ಪ್ರಚಾರದ ವೈಖರಿಯನ್ನು ನೋಡಿದರೆ ಫಲಿತಾಂಶವನ್ನು ಹೇಳ್ಬೋದು. ಆ ರೀತಿಯದಾದಂಥ ವಿದ್ಯಮಾನ ಮಹಾರಾಷ್ಟ್ರದಿಂದ ಬರ್ತಾ ಇದ್ದಾವೆ. ಅದನ್ನು ನಾವು ಕಾಲದಿಂದ ಕಾಲಕ್ಕೆ ತಮ್ಮೆದುರಿಗೆ ಪ್ರಸ್ತುತಪಡಿಸ್ತಾ ಇದ್ದೀವಿ. ಈಗ NarendraModi ಅವರು ಇನ್ನೂ 2 ದಿವಸ ಚುನಾವಣೆ ಪ್ರಚಾರ ಇದೆ, ಆಗಲೇ 3 ರಾಷ್ಟ್ರಗಳ ಭೇಟಿಗಾಗಿ ವಿದೇಶ ಪ್ರವಾಸಕ್ಕೆ ಹೊರಟುಬಿಟ್ರು.
ಇದನ್ನು ಎರಡು ರೀತಿಯಲ್ಲಿ ನೋಡಬಹುದು. ಒಂದು, NarendraModi ಅವರಿಗೆ 100ಕ್ಕೆ 100ರಷ್ಟು ಆತ್ಮವಿಶ್ವಾಸ ಇದೆ. ನಾನು ಇನ್ನು 2 ದಿವಸ ಚುನಾವಣಾ ಪ್ರಚಾರವನ್ನು ಮಹಾರಾಷ್ಟ್ರ ಮತ್ತು ಜಾರ್ಖಂಡದಲ್ಲಿ ಮಾಡದೆ ಹೋದರೂ ಕೂಡ ಮತದಾರರು ನಮಗೆ ಗೆಲುವನ್ನು ಕೊಟ್ಟೆ ಕೊಡ್ತಾರೆ ಅನ್ನುವಂಥ ನಂಬಿಕೆಯನ್ನು ಹೊಂದಿದ್ದಾರೆ. ಇನ್ನೊಂದು, ಈ ಬಾರಿ ಸೋತು ಹೋಗ್ತಾರೆ, ಆದ್ದರಿಂದ ಅದಕ್ಕೆ ಮುಂಚೆ ಪಲಾಯನ ಮಾಡಿದ್ದಾರೆ ಅಂತ ವಿಪಕ್ಷಗಳು ಆಡ್ಕೋತಾ ಇದ್ದಾವೆ. ಮೇಲ್ನೋಟಕ್ಕೆ ನೋಡಿದರೆ ಮಹಾರಾಷ್ಟ್ರದ ಚುನಾವಣೆಯ ವರ್ತಮಾನ ನಾನು ಗ್ರಹಿಸಿದ್ದು ನೋಡಿದರೆ ಕಾಂಗ್ರೆಸ್ಸು ಯಾವ ಮೂಲೆಗೆ ಹೋಗಿ ಸೇರತ್ತೆ ಈ ಸಲ ಗೊತ್ತಿಲ್ಲ. ಇಬ್ಬರು ವ್ಯಕ್ತಿಗಳು ತಮ್ಮ ಅಡ್ರೆಸ್ಸನ್ನು ಕಳ್ಕೋತಾರೆ. ಒಬ್ಬರು ಅಜಿತ್ ಪವಾರು, ಇನ್ನೊಂದು ಉದ್ಧವ್ ಠಾಕ್ರೆ. ಇದು ಈಗ ಬರ್ತಾ ಇರುವಂಥ ವರ್ತಮಾನ. ಇದಷ್ಟೇ ಅಲ್ಲ, ಈ ಎರಡು ಚುನಾವಣೆಯ ಫಲಿತಾಂಶ ರಾಹುಲ್ ಗಾಂಧಿ ಅವರಿಗೆ ಇನ್ನಿಲ್ಲದ ಹಾಗೆ ಬಹಳ ದೊಡ್ಡದಾದಂಥ ಮರ್ಮಘಾತವನ್ನು ಉಂಟು ಮಾಡ್ತವೆ, ಅವರ ಸ್ಥೈರ್ಯವನ್ನು ಉಡುಗಿಸ್ತವೆ, ನೈತಿಕತೆಯನ್ನು ಕಳ್ಕೊಳ್ಳೋ ಹಾಗೆ ಮಾಡ್ತವೆ, ತಮ್ಮ ಅಸ್ತಿತ್ವವೇ ಹೊರಟು ಹೋಗಿದೆ ಅನ್ನುವಂಥ ಗಾಬರಿಯನ್ನು ಉಂಟು ಮಾಡ್ತವೆ, ದಿಕ್ಕೆಟ್ಟು ಹೋಗುವ ಹಾಗೆ ಮಾಡ್ತವೆ. ಎಲ್ಲವೂ ದಿಟ. ಜೊತೆಗೆ ಅಮೆರಿಕೆಯಲ್ಲಿ ಬಂದ ಫಲಿತಾಂಶ ಇದೆಯಲ್ಲ, ಆ ಫಲಿತಾಂಶ ರಾಹುಲ್ ಗಾಂಧಿಗೆ ಬಹಳ ದೊಡ್ಡದಾದಂಥ ಏಟನ್ನು ಕೊಟ್ಟಿದೆ. ಜೋ ಬೈಡನ್ವರೆಗೂ ಇರೋವರೆಗೂ ಇವರ ಆಟ ಏನು, ಇವರು ಬರುವಂಥ ಫಂಡ್ಗಳೇನು, ಭಾರತ ದೇಶದಲ್ಲಿ ನರೇಟಿವ್ ಸೃಷ್ಟಿ ಮಾಡ್ತಾ ಇದ್ದದ್ದೇನು, ರಾಹುಲ್ ಗಾಂಧಿ ಕಾಲ ಕಾಲಕ್ಕೆ ಅಮೆರಿಕಾಗೆ ಹೋಗಿ ಅಲ್ಲಿ ಯೂನಿವರ್ಸಿಟಿಯಲ್ಲಿ ಭಾಷಣ ಅಂತ ಹೇಳ್ತಾ ಇದ್ದದ್ದೇನು, UK ಯೂನಿವರ್ಸಿಟಿಯಲ್ಲಿ ಭಾಷಣ ಅಂತ ಹೇಳ್ತಾ ಇದ್ದದ್ದೇನು, ಅಲ್ಲಿಯ ಎಡಚರರ ಜೊತೆ ಇವರ ಓಡಾಟ ಏನು, ವಹಿವಾಟೇನು, ಅಲ್ಲಿ ಸೊರೋಸ್ತಾತನ ಕಥೆ ಏನು, ಆತ ಕಳಿಸ್ತಾ ಇರೋ ದುಡ್ಡು ಏನು, ಭಾರತ ದೇಶವನ್ನು ಸಂಪೂರ್ಣ ಅಸ್ಥಿರಗೊಳಿಸಲಿಕ್ಕೆ ಏನು ಬೇಕು ಎಲ್ಲವೂ ನಡೀತಾ ಇತ್ತು. ಈಗ ಇದ್ದಕ್ಕಿದ್ದ ಹಾಗೆ DonaldTrump ಗೆಲ್ತಾರೆ. ಗೆದ್ದದ್ದು ಅಷ್ಟೇ ಅಲ್ಲ, ಭಾರತದಕ್ಕೆ ಅತ್ಯಂತ ಅನುಕೂಲಕರವಾದಂಥ ಎಲ್ಲ ರೀತಿಯ ಮಂತ್ರಿ ಮಂಡಳದ ರಚನೆ ಆಗತ್ತೆ. ಒಂದು ಕಡೆ ವಿವೇಕ್ ರಾಮಸ್ವಾಮಿ, ಇನ್ನೊಂದು ಕಡೆ ತುಳಸಿ ಗಬ್ಬಾರ್ಡ್. ಒಂದೊಂದು ಹೆಸರುಗಳನ್ನು ಕೇಳಿದರೆ ಭಾರತದ ಪರವಾಗಿ ಹೇಗೆ ಅಮೆರಿಕೆಯ ನಿಲುವು ಇರುತ್ತೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಅದಾದ ಮೇಲೆ ಈ ಬಾರಿಯ ಚಳಿಗಾಲದ ಅಧಿವೇಶನದಲ್ಲಿ 100ಕ್ಕೆ 100ರಷ್ಟು ವಕ್ಫ್ ಕಾಯ್ದೆಯ 44 ತಿದ್ದುಪಡಿಗಳನ್ನು ಮಾಡೇ ಮಾಡ್ತೀವಿ ಅಂತ ಮಹಾರಾಷ್ಟ್ರ ಮತ್ತು ಜಾರ್ಖಂಡ್ ಚುನಾವಣೆಯಲ್ಲಿ ಸಾರಿ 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 ಹೇಳ್ತಾ ಇದ್ದಾರೆ ಅಮಿತ್ ಶಾ ಅವರು. ಅಮಿತ್ ಶಾ ಅವರು ಮಾತಾಡೋದು ಪೊಳ್ಳು ಭರವಸೆಯನ್ನು ಎಂದು ಕೊಟ್ಟದ್ದು ನಾನು ನೋಡೇ ಇಲ್ಲ. ಮಾತೇ ಆಡಲಾರದ ಮನುಷ್ಯ ಯಾವಾಗ ಹೋಮ್ ಮಿನಿಸ್ಟರ್ ಆಗ್ತಾರೋ ಆದ ತಕ್ಷಣ ಮಾಡಿದ ಮೊದಲೇ ಕೆಲಸ ಆರ್ಟಿಕಲ್ 370 ರದ್ದುಗೊಳಿಸಿದ್ದು. ನಿರೀಕ್ಷೆಯನ್ನೇ ಮಾಡಿರಲಿಲ್ಲ ಯಾರು. ಆ ರೀತಿಯದಾದಂಥ ತಂತ್ರಗಾರಿಕೆ ಮಾಡಬಲ್ಲಂಥ ನಿಜವಾದ ಚಾಣಾಕ್ಷ ವ್ಯಕ್ತಿ ಆತ ಹೇಳ್ತಾ ಇದ್ದಾರೆ, ಈ ಬಾರಿ ಈ ವಕ್ಫ್ ಕಾಯ್ದೆಯ ತಿದ್ದುಪಡಿಯನ್ನು ಯಾರಿಂದಲೂ ತಪ್ಪಿಸಲಿಕ್ಕೆ ಸಾಧ್ಯವಿಲ್ಲ. ಭಾಳ ದೊಡ್ಡ ಮಟ್ಟದ ಕೋಲಾಹಲ ಆಗತ್ತೆ. ಕಾಂಗ್ರೆಸ್ನವರು ಸಭಾತ್ಯಾಗ ಮಾಡ್ತಾರೆ, ಅದರ ಮಧ್ಯೆ JPCನಲ್ಲಿ ಸರಿಯಾಗಿ ಸಭೆ ನಡೀಲಿಲ್ಲ ಅಂತ ವಾಗ್ವಾದಗಳು ನಡೀತವೆ. ಎಲ್ಲವೂ ದಿಟ.
ಏನು ಭಾಳ ಸುರಳೀತವಾಗಿ ಸಹಜವಾಗಿ ನಡೆಯುತ್ತೆ ಈ ಸಲ ಅಂತ ಯಾರೂ ನಿರೀಕ್ಷೆ ಮಾಡಬೇಕಾಗಿಲ್ಲ. ಚಳಿಗಾಲದ ಅಧಿವೇಶನವನ್ನು 25ನೇ ತಾರೀಕಿಂದ ಶುರು ಆಗ್ತಾ ಇದೆ, ನವೆಂಬರ್ 25ಕ್ಕೆ. 23ಕ್ಕೆ ಮಹಾರಾಷ್ಟ್ರ ಜಾರ್ಖಂಡ್ ಚುನಾವಣೆಯ ಫಲಿತಾಂಶ ಬಂದಿರುತ್ತೆ. ಮಹಾರಾಷ್ಟ್ರ ಜಾರ್ಖಂಡ್ ಚುನಾವಣೆಯ ಫಲಿತಾಂಶ ಏನಿದೆ ಅದು ಚಳಿಗಾಲದ ಅಧಿವೇಶನದ ಮೇಲೆ ಇನ್ನಿಲ್ಲದ ಹಾಗೆ ಪರಿಣಾಮ ಬೀರುತ್ತೆ. ನಿರೀಕ್ಷೆಯ ಹಾಗೆ NDA ಏನಾದರೂ ಮತ್ತೆ ಸರ್ಕಾರ ರಚನೆ ಮಾಡಿದರೆ, ಮಹಾಯುತಿ ಸರ್ಕಾರ ಮಹಾರಾಷ್ಟ್ರದಲ್ಲಿ ರಚನೆ ಆದರೆ, ಅಲ್ಲಿ ಜಾರ್ಖಂಡ್ನಲ್ಲಿ ಭಾರತೀಯ ಜನತಾ ಪಾರ್ಟಿ ಗೆದ್ದದ್ದೇ ಆದರೆ ರಾಹುಲ್ ಗಾಂಧಿಗೆ ಈ ಬಾರಿ ಸಂಸತ್ ಅಧಿವೇಶನವನ್ನು ಎದುರಿಸುವುದು ತುಂಬ ಅಂದರೆ ತುಂಬ ಕಷ್ಟ ಆಗುತ್ತೆ. ಅದರ ಜೊತೆ ವಕ್ಫ್ ಕಾಯ್ದೆಯ ತಿದ್ದುಪಡಿ ಇದೆಯಲ್ಲ, ಈ ತಿದ್ದುಪಡಿಯನ್ನು ಮಂಡನೆ ಮಾಡಿದ ತಕ್ಷಣ ಇಡೀ ಸಂಸತ್ತಿನಲ್ಲಿ ಭಾಳ ದೊಡ್ಡ ಮಟ್ಟದ ಕೋಲಾಹಲ ಉಂಟಾಗತ್ತೆ. ಯಾವುದು ಏನೇನಾಗತ್ತೆ ಅಂತ ಎಲ್ಲವೂ ಬೇಹುಗಾರಿಕೆಯಿಂದ ಮಾಹಿತಿಯನ್ನು ಸಂಗ್ರಹ ಮಾಡಿಯೇ ಸರ್ಕಾರ ಮುಂದುವರಿತಾ ಇರುತ್ತೆ. ಸಭಾತ್ಯಾಗದಿಂದ ಕಲವಿಲಗೊಳ್ಳುವಂಥ ಸ್ಥಿತಿಯಲ್ಲಿ ಇವತ್ತು NDA ಸರ್ಕಾರ ಇಲ್ಲ. ಎರಡನೇದಾಗಿ ನಿತೀಶ್ ಕುಮಾರ್ ಅವರ ಚಲನವಲನ ಚರ್ಯೆ ಕಳೆದ 4 ದಿನಗಳಿಂದ ತಾವು ನೋಡಿದ್ದೀರಿ. ಪದೇ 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 NarendraModi ಸಿಕ್ಕಾಗೆಲ್ಲ ಕಾಲು ಮುಟ್ಟಿ ನಮಸ್ಕಾರ ಮಾಡುವಂಥ, ಅವ್ರಿಗಿಂತ ಒಳ್ಳೆಯ ಲೀಡರ್ ಇಲ್ಲ ಅನ್ನುವಂಥ ಮಾತನ್ನು ನಿತೀಶ್ ಕುಮಾರ್ ಹೇಳ್ತಾ ಇದ್ದಾರೆ. ಚಂದ್ರಬಾಬು ನಾಯ್ಡು ಬಗ್ಗೆ ಯೋಚನೆ ಮಾಡೋದೇ ಬೇಡ. ನಿನ್ನೆ ಒಂದು ಅದ್ಭುತವಾದ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅವರು. ನಮ್ಮ ಹಿಂದೂಗಳ ಜನಸಂಖ್ಯೆ ಕುಸಿತಾ ಇರುವುದರ ಕುರಿತಾಗಿ ಅವ್ರಿಗಿರುವಂಥ ಕಾಳಜಿಯನ್ನು ವ್ಯಕ್ತಪಡಿಸಿದ್ದಾರೆ. ಇದೆಲ್ಲದರ ಮಧ್ಯೆ ಮತ್ತೆ ತನ್ನ ಅಸ್ತಿತ್ವವನ್ನು ವಿಪಕ್ಷಗಳು ಹುಡುಕೋಬೇಕಾಗಿದ್ದಾವೆ. ಆದರೆ ಅವರ ಬಳಿ ಅಸ್ತ್ರಗಳೇ ಇಲ್ಲ. ಅದು ಈ ಬಾರಿಯ ಚಳಿಗಾಲದ ಅಧಿವೇಶನದ ಮುಖ್ಯ ವಿಷಯ. ನೋಡೋಣ ಏನಾಗುತ್ತೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.